ಅರೆ ಕೇಳಿಸುತ್ತಿದೆಯಾ ಭಾಗ್ಯವಂತರೇ, ಇಂದು ನಮ್ಮ 40ನೇ ಮದುವೆ ವಾರ್ಷಿಕೋತ್ಸವ. ಇದಕ್ಕೆ ಇಂಗ್ಲಿಷ್ನಲ್ಲಿ ಏನೆಂದು ಹೇಳುತ್ತಾರೆ? ಮ್ಯಾರೇಜ್ ಆನಿವರ್ಸರಿ ಮೇಡಂ. ಹೇಳಿ, ಈ ದಿನವನ್ನು ಹೇಗೆ ಆಚರಿಸುವುದು? ಮಂಜುನಾಥ್ ತುಂಬಾ ಪ್ರೀತಿಯಿಂದ ತಮ್ಮ ಹೆಂಡತಿ ಮಹಿಮಾರನ್ನು ಕೇಳಿದರು. ಈಗ ಆಚರಿಸುವುದು ಏನಿದೆ, ನಮಗೆ ವಯಸ್ಸಾಗಿದೆ. ಈಗ ನಾವು ಮದುವೆ ವಾರ್ಷಿಕೋತ್ಸವ ಆಚರಿಸಿಕೊಂಡರೆ ಎಲ್ಲರೂ ನಗುತ್ತಾರೆ. ಅದೆಲ್ಲ ಬಿಟ್ಟು ಬಿಡು, ನಮ್ಮ ಮದುವೆಯಾಗಿ ಇಷ್ಟು ವರ್ಷಗಳು ಕಳೆದವು. ಮದುವೆಯ ಇಷ್ಟು ವರ್ಷಗಳಲ್ಲಿ ನೀನು ನನ್ನಿಂದ ಏನನ್ನೂ ಕೇಳಲಿಲ್ಲ. ಇಂದು ನಾನು ಸ್ವತಃ ಕೇಳುತ್ತಿದ್ದೇನೆ, ನಿನ್ನ ಯಾವುದಾದರೂ ಇಚ್ಛೆ ಪೂರ್ಣಗೊಳ್ಳದಿದ್ದರೆ ಹೇಳು. ನಾನು ನನ್ನ ಪೆನ್ಷನ್ ಹಣದಿಂದ ಅದನ್ನು ಪೂರೈಸುವ ಪ್ರಯತ್ನ ಮಾಡುತ್ತೇನೆ. ನನ್ನ ಕೊನೆಯ ಕ್ಷಣದಲ್ಲಿ ನನ್ನ ಹೆಂಡತಿಯ ಎಲ್ಲ ಆಸೆಗಳನ್ನು ಪೂರೈಸುತ್ತೇನೆ. ಎಂತ ಮಾತನಾಡುತ್ತಿದ್ದೀರಿ ನೀವು? ಮದುವೆ ವಾರ್ಷಿಕೋತ್ಸವದ ಶುಭ ಸಮಯದಲ್ಲಿ ಇಂತಹ ಅಪಶಕುನದ ಮಾತನಾಡುತ್ತಾರೆಯೇ? ನಡೆಯಿರಿ, ನನಗೆ ಏನೂ ಬೇಡ ನಿಮ್ಮಿಂದ. ಮಹಿಮಾ ಮುಖ ಊದಿಸಿಕೊಂಡು ಬೆಡ್ ಮೇಲೆ ಕುಳಿತುಕೊಂಡರು. ಮಂಜುನಾಥ್ ತಮ್ಮ ಹಳೆಯ ಶೈಲಿಯಲ್ಲಿ ಗುನುಗುತ್ತಾ ಮಹಿಮಾರನ್ನು ಪ್ರೀತಿಯಿಂದ ಕೀಟಲೆ ಮಾಡಲು ಶುರು ಮಾಡಿದರು. ಮಹಿಮಾ ಅವರು ಆ ಸಮಯದಲ್ಲಿ ನಸು ನಾಚುತ್ತಾ ಮುಗುಳ್ನಗುತ್ತಿದ್ದರು ಮತ್ತು ಹೇಳಿದರು, ಒಂದು ನಿಮಿಷ ಇರಿ, ಇಂದಿನ ಶುಭ ದಿನದಲ್ಲಿ ನಾನು ನಿಮಗಾಗಿ ನಿಮ್ಮ ಇಷ್ಟದ ಪಾಯಸ ಮಾಡಿದ್ದೇನೆ. ಈಗಲೇ ತೆಗೆದುಕೊಂಡು ಬರುತ್ತೇನೆ. ಜೊತೆಯಲ್ಲಿ ಕುಳಿತು ತಿನ್ನೋಣ. ಮಹಿಮಾ ಅವರು ತಕ್ಷಣವೇ ಅಡುಗೆ ಮನೆಗೆ ಹೋಗಿ ಪಾಯಸ ಅಚ್ಚುಕಟ್ಟಾಗಿ ಒಂದು ತಟ್ಟೆಯಲ್ಲಿ ಹಾಕಿಕೊಂಡು ಬಂದರು. ಮತ್ತು ಹೇಳಿದರು, ನಮ್ಮ ಮದುವೆ ವಾರ್ಷಿಕೋತ್ಸವದ ಶುಭ ದಿನದಂದು ನಾವು ಮೊಟ್ಟ ಮೊದಲು ಪಾಯಸ ತಿಂದು ನಮ್ಮ ಬಾಯಿ ಸಿಹಿ ಮಾಡಿಕೊಳ್ಳೋಣ. ಇಷ್ಟು ವರ್ಷಗಳು ಕಳೆದವು ನಮ್ಮ ಮದುವೆಯಾಗಿ. ಇಷ್ಟು ವರ್ಷಗಳಿಂದ ನಾವು ಜೊತೆಯಾಗಿ ಇದ್ದೇವೆ ಮತ್ತು ನಾನು ಬಯಸುತ್ತಿದ್ದೇನೆ ಕೊನೆ ಉಸಿರು ಇರುವವರೆಗೂ ನಾವು ಹೀಗೆ ಜೊತೆಯಾಗಿ ಬದುಕಬೇಕು. ನಿಮಗಿಂತ ಮೊದಲು ನಾನು ದೇವರ ಪಾದ ಸೇರಬೇಕು. ಹೀಗೆ ಇಬ್ಬರು ಪಾಯಸ ತಿನ್ನುತ್ತಾ ಸಿಹಿಯಾದ ಮಾತುಗಳನ್ನು ಆಡುತ್ತಿದ್ದರು ಮತ್ತು ಒಬ್ಬರಿಗೊಬ್ಬರು ಶುಭಾಶಯ ಹೇಳಿಕೊಳ್ಳುತ್ತಾ ಮುಗುಳ್ನಕ್ಕರು. ಆಗ ಅವರ ಸೊಸೆ ಸೌಮ್ಯ ಮನೆಗೆ ಬಂದಳು. ತನ್ನ ಅತ್ತೆ ಮಾವ ನಗುತ್ತಿರುವ ದೃಶ್ಯವನ್ನು ನೋಡಿ ಅವಳ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತೆ ಆಯಿತು. ಅವಳು ಕಾಲು ಒದೆಯುತ್ತಾ ಕೋಪದಿಂದ ಬಂದು ಹೇಳಿದಳು, ಸ್ವಲ್ಪ ಸಮಯ ಹೊರಗೆ ಹೋದರೆ ಸಾಕು, ನೀವು ಇಲ್ಲಿ ನಿಮಗೆ ಇಷ್ಟ ಬಂದಂತೆ ಇರುತ್ತೀರಿ. ಮತ್ತೆ ಇದೇನಿದು ಪಾಯಸ ಮಾಡಿದ್ದೀರಿ? ನನ್ನನ್ನು ಹೇಳದೆ ಕೇಳದೆ ನನ್ನ ಅನುಮತಿ ಇಲ್ಲದೆ ನನ್ನ ಅಡುಗೆ ಮನೆಗೆ ಹೇಗೆ ಕಾಲಿಟ್ರಿ? ನಿಮಗೆ ವಯಸ್ಸಾದರೂ ನಾಲಿಗೆ ಚಟ ತೀರಲಿಲ್ಲ. ಸ್ವಲ್ಪ ಸಮಯ ಮಕ್ಕಳನ್ನು ಸ್ಕೂಲಿಗೆ ಬಿಡಲು ಹೋದರೆ ನೀವು ಇಬ್ಬರು ಇಲ್ಲಿ ಮೋಜು ಮಸ್ತಿ ಮಾಡಲು ಶುರು ಮಾಡಿದ್ದೀರಿ. ಸುಮ್ಮನೆ ನಿಮ್ಮ ಕೋಣೆಯಲ್ಲಿ ಕುಳಿತುಕೊಳ್ಳಲು ಆಗುವುದಿಲ್ಲವೇ? ನನ್ನ ಬೆನ್ನ ಹಿಂದೆ ಪಾರ್ಟಿ ಮಾಡುತ್ತಿದ್ದೀರಿ. ಇದನ್ನು ಕೇಳಿದ ಮಂಜುನಾಥ್ ಸಹಿಸಿಕೊಳ್ಳಲಿಲ್ಲ. ಅವರ ತಾಳ್ಮೆ ಕಳೆದುಕೊಂಡರು. ಅವರು ಹೇಳಿದರು, ಮಗಳೇ, ಈ ಮನೆ ನಿನಗಿಂತ ಮೊದಲು ನಮ್ಮ ಮನೆ. ಈ ಮನೆಯಲ್ಲಿ ನಾವು ನಮ್ಮ ಇಷ್ಟ ಬಂದಂತೆ ಇರಬಹುದು ಮತ್ತು ನಮಗೆ ಏನು ಬೇಕು ಅದನ್ನು ಮಾಡಿ ತಿನ್ನುತ್ತೇವೆ. ನಿನಗೆ ಹೇಳುವ ಯಾವ ಹಕ್ಕು ಇಲ್ಲ. ಆಗ ಸೌಮ್ಯ ಸ್ವಲ್ಪವೂ ಹಿಂಜರಿಕೆ ನಾಚಿಕೆ ಇಲ್ಲದೆ ತನ್ನ ಮಾವನಿಗೆ ತಟ್ಟನೆ ಉತ್ತರ ಕೊಟ್ಟಳು. ಇದು ನಿಮ್ಮ ಮನೆಯಲ್ಲ. ನೀವು ಈ ಮನೆಯಲ್ಲಿ ಇರಬೇಕೆಂದರೆ ನನ್ನ ಇಷ್ಟದಂತೆ ಇರಬೇಕು. ಇಲ್ಲದಿದ್ದರೆ ಬಾಗಿಲು ತೆರೆದಿದೆ, ನೀವು ಹೋಗಬಹುದು. ಇನ್ನೂ ಒಬ್ಬ ಮಗ ಇದ್ದಾನೆ ನಿಮಗೆ ಮತ್ತು ನೀವು ನಮಗೆ ಅವನಿಗಿಂತ ಹೆಚ್ಚಿಗೆ ಏನೂ ಕೊಡಲಿಲ್ಲ. ಭಾವನಿಗೆ ಏನು ಕೊಟ್ಟಿದ್ದೀರಿ ಅಷ್ಟೇ ನಮಗೂ ಕೊಟ್ಟಿರುವುದು. ಆಗ ಮಂಜುನಾಥ್ ತಾಳ್ಮೆಯಿಂದ ಹೇಳಿದರು, ಮಗಳೇ, ನಾವು ಈಗ ಅಂಥದ್ದೇನು ಮಾಡಿದ್ದೇವೆ ನೀನು ಇಷ್ಟೊಂದು ಕೋಪ ಮಾಡಿಕೊಳ್ಳಲು? ಪಾಯಸ ಮಾಡಿದ್ದೇವೆ ಅಷ್ಟೇ. ಈ ಮಾತಿಗೆ ಸೌಮ್ಯ ಜೋರಾಗಿ ಕಿರುಚಿದಳು. ನನಗೆ ಕೇಳದೆ ನೀವು ಪಾಯಸ ಹೇಗೆ ಮಾಡಿದ್ರಿ? ನಿಮಗೆ ಗೊತ್ತಿಲ್ಲವೇ ಹಾಲಿನ ಬೆಲೆ ಎಷ್ಟು ದುಬಾರಿಯಾಗಿದೆ ಎನ್ನುವುದು?
ಹಣ ಮರದಲ್ಲಿ ಉದುರುತ್ತದೆಯೇ? ಪಾಯಸ ಮಾಡುವುದಾದರೆ ನಾನು ಬರುವವರೆಗೆ ಕಾಯಲಾಗಲಿಲ್ಲವೇ? ಸ್ವಲ್ಪವೂ ತಾಳ್ಮೆ ಇಲ್ಲವೇ? ಮತ್ತು ನಾನು ಇದರಲ್ಲಿ ಮೊಸರು ತಯಾರಿಸಬೇಕಿತ್ತು. ಮಕ್ಕಳು ಬಂದು ಹಾಲು ಕೇಳುತ್ತಾರೆ. ಆಗ ಎಲ್ಲಿಂದ ಬರುತ್ತದೆ ಹಾಲು? ಎಲ್ಲ ಹಾಲು ನೀವು ಕುಡಿದು ಬಿಟ್ರಿ. ಯಾವಾಗಲೂ ನಿಮಗೆ ಇಷ್ಟ ಬಂದಂತೆ ಮಾಡುತ್ತೀರಿ. ಆಗ ಮಹಿಮಾ ಹೇಳಿದರು, ಮಗಳೇ, ನಾನು ಪಾಯಸ ಮಾಡಲು ಹೆಚ್ಚು ಹಾಲು ಬಳಸಲಿಲ್ಲ. ಸ್ವಲ್ಪ ಹಾಲಿನಲ್ಲಿ ಪಾಯಸ ಮಾಡಿದ್ದೇನೆ. ಉಳಿದ ಹಾಲು ಫ್ರಿಡ್ಜ್ನಲ್ಲೇ ಇಟ್ಟಿದ್ದೇನೆ. ಇದಕ್ಕಾಗಿ ನೀನು ತುಂಬಾ ಕೋಪ ಮಾಡಿಕೊಳ್ಳುವ ಅಗತ್ಯ ಇಲ್ಲ. ಆಗ ಸೌಮ್ಯ ಹೇಳಿದಳು, ಅತ್ತೆ, ನೀವು ನನಗೆ ಪಾಠ ಹೇಳುವ ಅಗತ್ಯ ಇಲ್ಲ. ಏನು ಮಾಡಬೇಕು, ಏನು ಮಾಡಬಾರದು ಎಂದು ನಿಮ್ಮಂಥ ಮುದುಕರ ಜೊತೆ ಕೇಳುವ ಅಗತ್ಯ ಇಲ್ಲ. ಸಾಕು, ಈಗ ನನ್ನ ಒಂದು ಮಾತು ಕಿವಿ ತೆರೆದು ಕೇಳಿ. ಇನ್ನು ಮುಂದೆ ನನ್ನ ಅನುಮತಿ ಇಲ್ಲದೆ ಅಡುಗೆ ಮನೆಗೆ ಹೆಜ್ಜೆ ಇಟ್ಟರೆ ಸರಿ ಇರುವುದಿಲ್ಲ. ಇದಕ್ಕೆ ಮಹಿಮಾ ಹೇಳಿದರು, ಮಗಳೇ, ನಾವು ನಮ್ಮ ಮಗನ ಸಂಪಾದನೆ ತಿನ್ನುತ್ತಿದ್ದೇವೆ. ನೀನು ಎಲ್ಲಿ ಸಂಪಾದನೆ ಮಾಡುತ್ತಿರುವೆ? ಮತ್ತೆ ಯಾಕೆ ಇಷ್ಟೊಂದು ಉರಿದುಕೊಳ್ಳುತ್ತಿರುವೆ? ಸ್ವಲ್ಪ ಖರ್ಚು ಮಾಡಿದರೆ ಏನು ಮುಳುಗಿ ಹೋಗುತ್ತದೆ? ಇದನ್ನು ಕೇಳಿದ ಸೌಮ್ಯಾಳ ಕೋಪ ಆಕಾಶಕ್ಕೆ ಮುಟ್ಟಿತು. ಅದೇ ಸಮಯದಲ್ಲಿ ಸೌಮ್ಯಾಳ ಅಮ್ಮ ಸರಸ್ವತಿ ಅಲ್ಲಿಗೆ ಬಂದಿದ್ದರು. ಅವರು ಬಾಗಿಲಲ್ಲಿ ನಿಂತು ತಮ್ಮ ಮಗಳು ಕೂಗುವ ಧ್ವನಿ ಕೇಳಿಸಿಕೊಳ್ಳುತ್ತಿದ್ದರು. ಹೀಗಾಗಿ ಅವರು ಬಾಗಿಲಲ್ಲಿ ನಿಂತುಕೊಂಡರು ಮತ್ತು ಅವರು ಬಾಗಿಲಲ್ಲಿ ನಿಂತು ಎಲ್ಲವನ್ನೂ ನೋಡುತ್ತಿದ್ದರು. ಅವರು ನೋಡಿದರು, ಸೌಮ್ಯ ತನ್ನ ಅತ್ತೆ ಮಾವಂದಿರ ಕೈಯಿಂದ ಪಾಯಸದ ಪಾತ್ರೆ ಕಿತ್ತು ನೆಲದ ಮೇಲೆ ಬಿಸಾಡಿದಳು ಮತ್ತು ಹೇಳಿದಳು, ಈ ಮನೆ ನನ್ನದು, ನಾನು ಈ ಮನೆಯ ಮಾಲೀಕಳು ಮತ್ತು ನಿಮ್ಮ ಮಗ ನಿಮಗೆ ಮೊದಲು ಮಗನಾಗಿದ್ದರೂ ಈಗ ಅವರು ನನ್ನ ಗಂಡ ಮತ್ತು ಹೆಂಡತಿ ಎಲ್ಲರಿಗಿಂತ ಮೊದಲು ತನ್ನ ಗಂಡನ ಎಲ್ಲ ವಸ್ತುಗಳ ಹಕ್ಕುದಾರಳಾಗಿರುತ್ತಾಳೆ. ಅವರ ವೃದ್ಧ ಅಪ್ಪ ಅಮ್ಮಂದಿರಲ್ಲ. ಈಗ ನಾನು ಹೇಗೆ ಹೇಳುತ್ತೇನೆ ನೀವು ಹಾಗೆ ಕೇಳಬೇಕು. ನಿಮಗೆ ಇಷ್ಟ ಬಂದಂತೆ ಇರುವ ಅಧಿಕಾರ ಇಲ್ಲ. ಹೀಗೆ ಹೇಳುತ್ತಾ ಸೌಮ್ಯ ಕೋಪದಿಂದ ಕುದಿಯುತ್ತಾ ತನ್ನ ಕೋಣೆಗೆ ಹೋದಳು. ಮಂಜುನಾಥ್ ಮತ್ತು ಮಹಿಮಾ ತಮ್ಮ ದುರಾದೃಷ್ಟಕ್ಕೆ ಅಳುತ್ತಿದ್ದರು. ಮಂಜುನಾಥ್ ಮತ್ತು ಮಹಿಮಾರಿಗೆ ಇಬ್ಬರು ಗಂಡು ಮಕ್ಕಳು. ದೊಡ್ಡ ಮಗ ರಮೇಶ್, ಚಿಕ್ಕ ಮಗ ಜಗದೀಶ್. ಅವರ ಆರ್ಥಿಕ ಪರಿಸ್ಥಿತಿ ಅಷ್ಟೇನೂ ಚೆನ್ನಾಗಿರಲಿಲ್ಲ. ಆದರೂ ಅವರು ಹಗಲು ರಾತ್ರಿ ಒಂದೇ ಸಮನೆ ದುಡಿಯುತ್ತಾ ತಮ್ಮ ಮಕ್ಕಳನ್ನು ಒಳ್ಳೆಯ ಸ್ಕೂಲಿಗೆ ಸೇರಿಸಿದರು. ದೊಡ್ಡ ಮಗ ಓದಿ ಡಾಕ್ಟರ್ ಆದನು. ಚಿಕ್ಕ ಮಗ ಮಿಲಿಟರಿ ಸೇರಿಕೊಂಡನು. ತಂದೆ ತಾಯಿ ಇಬ್ಬರು ತಮ್ಮ ಮಕ್ಕಳ ಯಶಸ್ಸನ್ನು ನೋಡಿ ಖುಷಿಪಟ್ಟರು. ಅವರು ತಮ್ಮ ಪೂರ್ತಿ ಸಂಪಾದನೆಯನ್ನು ತಮ್ಮ ಮಕ್ಕಳಿಗಾಗಿ ಖರ್ಚು ಮಾಡಿದ್ದರು. ಇಬ್ಬರು ಮಕ್ಕಳು ಲವ್ ಮ್ಯಾರೇಜ್ ಮಾಡಿಕೊಂಡಿದ್ದರು. ದೊಡ್ಡ ಮಗ ರಮೇಶ್ ತನ್ನ ಹೆಂಡತಿಯನ್ನು ಕರೆದುಕೊಂಡು ವಿದೇಶಕ್ಕೆ ಹೋದನು ಮತ್ತು ಅಲ್ಲಿ ಡಾಕ್ಟರ್ ಕೆಲಸ ಮಾಡುತ್ತಿದ್ದನು. ನಂತರ ಚಿಕ್ಕ ಮಗ ಜಗದೀಶ್ ಆರ್ಮಿಯಲ್ಲಿ ಆಫೀಸರ್ ಆಗಿದ್ದನು. ಅವನು ತನ್ನ ಡ್ಯೂಟಿಯಲ್ಲಿ ಇರುತ್ತಿದ್ದನು. ಮಹಿಮಾ ಮತ್ತು ಮಂಜುನಾಥ್ ತಮ್ಮ ಚಿಕ್ಕ ಸೊಸೆ ಹತ್ತಿರ ಇರುತ್ತಿದ್ದರು. ಜಗದೀಶ್ ತನ್ನ ಅಪ್ಪ ಅಮ್ಮನನ್ನು ತುಂಬಾ ಗೌರವಿಸುತ್ತಿದ್ದನು. ಆದರೆ ದೊಡ್ಡ ಮಗ ರಮೇಶ್ನಿಗೆ ತಂದೆ ತಾಯಿಗಳ ಬಗ್ಗೆ ಕಾಳಜಿ ಇರಲಿಲ್ಲ. ಅವನು ಕೇವಲ ತನ್ನ ಕುಟುಂಬದೊಂದಿಗೆ ವಿದೇಶದಲ್ಲಿ ಇರುತ್ತಿದ್ದನು. ಸೌಮ್ಯ ಇದೇ ವಿಷಯವಾಗಿ ಕೋಪ ಮಾಡಿಕೊಳ್ಳುತ್ತಿದ್ದಳು. ನಾನು ಒಬ್ಬಳೇ ಈ ಮುದುಕ ಮುದುಕಿಯರ ಸೇವೆ ಏಕೆ ಮಾಡಬೇಕು? ಹೀಗಾಗಿ ಅವಳು ಅತ್ತೆ ಮಾವನನ್ನು ಹಿಂಸಿಸುತ್ತಿದ್ದಳು. ಇಂದು ಮಂಜುನಾಥ್ ಅವರ ಕಣ್ಣಲ್ಲಿ ನೀರು ಬಂದಿತ್ತು. ಇಂದು ಅವರು ತಮ್ಮನ್ನೇ ಶಪಿಸಿಕೊಳ್ಳುತ್ತಿದ್ದರು. ಯಾಕೆ ನಾನು ವೃದ್ಧಾಪ್ಯಕ್ಕಾಗಿ ಹಣ ಉಳಿತಾಯ ಮಾಡಲಿಲ್ಲ?
ಯಾಕೆ ನಾನು ನನ್ನ ಮಕ್ಕಳ ಓದಿಗಾಗಿ ಮನೆಯನ್ನು ಮಾರಾಟ ಮಾಡಿದೆ ಮತ್ತು ಈಗ ಸ್ವತಃ ಕಂಗಾಲಾಗಿ ಇಂತಹ ಪರಿಸ್ಥಿತಿಗೆ ಬಂದು ಮಗ ಸೊಸೆಯ ಹಂಗಿನಲ್ಲಿ ಬದುಕುವ ಪರಿಸ್ಥಿತಿ ಬಂದಿದೆ. ಇಬ್ಬರೂ ವೃದ್ಧರು ಹೀಗೆ ಯೋಚನೆ ಮಾಡುತ್ತಿದ್ದರು. ಅಷ್ಟರಲ್ಲಿ ಸೌಮ್ಯ ತನ್ನ ಕೋಣೆಯಿಂದ ಹೊರಬಂದು ಕೂಗುತ್ತಾ ತನ್ನ ಅತ್ತೆ ಮಾವನಿಗೆ ದುರಹಂಕಾರದಿಂದ ಹೇಳಿದಳು, ಇಬ್ಬರು ಇಲ್ಲಿಯವರೆಗೆ ಹೀಗೆ ಕುಳಿತಿದ್ದೀರಾ? ಇಷ್ಟು ಗೊತ್ತಾಗುವುದಿಲ್ಲವೇ? ನೆಲದ ಮೇಲೆ ಪಾಯಸ ಬಿದ್ದು ಗಲೀಜಾಗಿದೆ. ಇದನ್ನು ಸ್ವಚ್ಛ ಮಾಡಬೇಕೆನ್ನುವ ಪರಿಜ್ಞಾನ ಕೂಡ ಇಲ್ಲವೇ? ಅತ್ತೆ ಹೊರಡಿ, ಬೇಗನೆ ನೆಲದ ಮೇಲೆ ಬಿದ್ದಿರುವ ಪಾಯಸ ಸ್ವಚ್ಛ ಮಾಡಿ. ದೊಡ್ಡದಾಗಿ ಬಂದು ಬಿಟ್ಟರು ಮದುವೆ ವಾರ್ಷಿಕೋತ್ಸವ ಆಚರಿಸಲು. ಇಷ್ಟು ವಯಸ್ಸಾದರೂ ರೋಮ್ಯಾನ್ಸ್ ಮಾಡುವುದು ಕಡಿಮೆಯಾಗಲಿಲ್ಲ. ಸೌಮ್ಯಾಳ ಮಾತು ಕೇಳಿ ವೃದ್ಧ ದಂಪತಿಗಳು ಗಾಬರಿಯಾದರು. ಮಹಿಮಾ ಕಣ್ಣಲ್ಲಿ ನೀರು ತುಂಬಿಕೊಂಡು ನೆಲ ಸ್ವಚ್ಛ ಮಾಡಿದರು. ತಮ್ಮ ಕೋಣೆಯಲ್ಲಿ ಕುಳಿತು ಕಣ್ಣೀರು ಸುರಿಸಿದರು. ಈ ಕಡೆ ಹೊರಗೆ ನಿಂತಿರುವ ಸರಸ್ವತಿ ಈ ಎಲ್ಲ ದೃಶ್ಯವನ್ನು ನೋಡಿ ಒಳಗೊಳಗೆ ಕಂಪಿಸಿ ಹೋದರು ಮತ್ತು ಅಲ್ಲಿಂದಲೇ ಹಿಂತಿರುಗಿ ಮನೆಗೆ ಹೋದರು. ಮನೆಗೆ ಬಂದು ಕುರ್ಚಿ ಮೇಲೆ ಮೌನವಾಗಿ ಕುಳಿತಿದ್ದರು. ಆಶ್ಚರ್ಯದಿಂದ ಅವರು ಶೂನ್ಯವನ್ನು ದಿಟ್ಟಿಸುತ್ತಾ ಸುಮ್ಮನೆ ಕುಳಿತಿದ್ದರು. ಆಗ ಅತ್ತೆ ತುಂಬ ಗಂಭೀರವಾಗಿ ಕುಳಿತಿರುವುದನ್ನು ಅವರ ಸೊಸೆ ಪಾರು ನೋಡಿದಳು. ಪಾರು ತನ್ನ ಅತ್ತೆಯನ್ನು ತುಂಬ ಗೌರವಿಸುತ್ತಿದ್ದಳು ಮತ್ತು ಅವರ ಬಗ್ಗೆ ಕಾಳಜಿ ತೆಗೆದುಕೊಳ್ಳುತ್ತಿದ್ದಳು. ತನ್ನ ಅತ್ತೆ ಮೌನವಾಗಿ ಕುಳಿತಿರುವುದನ್ನು ನೋಡಿ ಕೇಳಿದಳು, ಏನಾಯ್ತಮ್ಮ, ನೀವು ಸೌಮ್ಯಾಳ ಮನೆಗೆ ಹೋಗಿದ್ರಿ, ಅವಳು ಚೆನ್ನಾಗಿದ್ದಾಳಾ? ಎಲ್ಲವೂ ಸರಿಯಾಗಿದೆಯಾ? ನೀವು ತುಂಬ ದುಃಖದಲ್ಲಿರುವಂತೆ ಕಾಣಿಸುತ್ತದೆ. ಆಗ ತನ್ನ ಹೆಂಡತಿಯ ಮಾತು ಕೇಳಿ ಸರಸ್ವತಿಯವರ ಮಗ ಪ್ರಶಾಂತ್ ಅಲ್ಲಿಗೆ ಬಂದನು ಮತ್ತು ಹೇಳಿದನು, ಏನು ನಡೆಯುತ್ತಿದೆ ಅಮ್ಮ, ನೀವು ಯಾಕೆ ದುಃಖದಲ್ಲಿ ಇರುವಿರಿ? ಆಗ ಸರಸ್ವತಿ ದುಃಖದ ಧ್ವನಿಯಲ್ಲಿ ಹೇಳಿದರು, ಮಗ, ನಾನು ಮತ್ತು ನಿಮ್ಮ ಅಪ್ಪಾಜಿ ನಿಮ್ಮಿಬ್ಬರಿಗೂ ಒಳ್ಳೆಯ ಶಿಕ್ಷಣ ಮತ್ತು ಸಂಸ್ಕಾರ ನೀಡಿದ್ದೆವು. ಆದರೆ ಯಾಕೋ ಗೊತ್ತಿಲ್ಲ, ಸೌಮ್ಯ ನಮ್ಮನ್ನು ತಲೆ ತಗ್ಗಿಸುವಂತೆ ಮಾಡಿದ್ದಾಳೆ. ನಮ್ಮ ಪೋಷಣೆಯಲ್ಲಿ ಯಾವುದೇ ಕೊರತೆ ಮಾಡಿರಲಿಲ್ಲ. ಆದರೂ ಅವಳಿಗೆ ಏಕೆ ಮಾನವೀಯತೆಯ ಪಾಠ ಕಲಿಸಲಾಗಲಿಲ್ಲ? ಹೇಳುತ್ತಾ ಹೇಳುತ್ತಾ ಸರಸ್ವತಿಯವರ ಕಣ್ಣು ತುಂಬಿ ಬಂದವು. ತಂದೆ ತಾಯಿಗಳಿಗೆ ತಮ್ಮ ಮಕ್ಕಳ ಮೇಲೆ ತುಂಬ ಹೆಮ್ಮೆ ಇರುತ್ತದೆ ಮತ್ತು ಅಂದುಕೊಳ್ಳುತ್ತಾರೆ, ಅವಳು ಎಲ್ಲಿಗೆ ಹೋದರೂ ತಾವು ತಲೆ ಎತ್ತುವಂತೆ ಮಾಡುತ್ತಾಳೆ, ತಲೆ ತಗ್ಗಿಸುವಂತೆ ಮಾಡುವುದಿಲ್ಲ. ಆದರೆ ಇದೇ ಅಪ್ಪ ಅಮ್ಮಂದಿರಿಗೆ ತಮ್ಮ ಮಗಳು ಈ ರೀತಿ ಕೆಲಸ ಮಾಡುವುದನ್ನು ನೋಡಿದರೆ ಅವರಿಗೆ ಎಷ್ಟು ದುಃಖವಾಗುತ್ತದೆ, ಅದು ಕೇವಲ ಅವರಿಗೆ ಮಾತ್ರ ಗೊತ್ತು. ಇಂದು ಸರಸ್ವತಿಯವರ ಜೀವನದಲ್ಲಿ ಕೂಡ ಇದೇ ರೀತಿ ನಡೆದಿತ್ತು. ಅವರು ತುಂಬ ದುಃಖಿತರಾಗಿದ್ದರು. ಒಳಗೊಳಗೆ ಅವರ ಮಗಳ ವ್ಯವಹಾರದಿಂದ ಜರ್ಜರಿತರಾಗಿದ್ದರು. ಅವರು ತಮ್ಮ ಮಗ ಸೊಸೆಗೆ ಹೇಳಿದರು, ಇಂದು ನಾನು ಸೌಮ್ಯಾಳ ಮನೆಗೆ ಹೋದಾಗ ಅಲ್ಲಿ ನೋಡಿದೆ, ಅವಳು ತನ್ನ ವೃದ್ಧ ಅತ್ತೆ ಮಾವಂದಿರ ಜೊತೆ ಪ್ರಾಣಿಗಳಂತೆ ನಡೆದುಕೊಳ್ಳುತ್ತಿದ್ದಳು. ಆಗ ಪ್ರಶಾಂತ್ ಕೋಪದಿಂದ ಹೇಳಿದನು, ಅಮ್ಮ, ನೀವು ಅವಳಿಗೆ ಏಕೆ ಏನನ್ನೂ ಹೇಳಲಿಲ್ಲ? ನೀವು ಅವಳನ್ನು ಬೈಯಬೇಕಿತ್ತು, ಅವಳನ್ನು ತರಾಟೆಗೆ ತೆಗೆದುಕೊಳ್ಳಬೇಕಿತ್ತು. ಆಗ ಇದಕ್ಕೆ ಸರಸ್ವತಿ ಹೇಳಿದರು, ಮಗ, ನನಗೆ ಆ ಸಮಯದಲ್ಲಿ ಏನು ಮಾಡಬೇಕೆಂದು ಅರ್ಥವಾಗಲಿಲ್ಲ. ಅವಳು ನನ್ನ ಮಗಳೆಂದು ಹೇಳಿಕೊಳ್ಳಲು ನಾಚಿಕೆಯಾಗುತ್ತಿದೆ. ನನಗೆ ಅವಳ ಅತ್ತೆ ಮಾವನವರ ಎದುರು ಹೋಗಲು ಧೈರ್ಯ ಬರಲಿಲ್ಲ. ಅವಳ ಅತ್ತೆ ಮಾವ ತುಂಬ ಗೌರವಸ್ಥರು. ಅವರ ಎದುರು ನಾನು ಹೇಗೆ ಮುಖ ತೋರಿಸಲಿ? ಅವರ ಕಣ್ಣಲ್ಲಿ ಕಣ್ಣಿಟ್ಟು ಹೇಗೆ ನೋಡಲಿ? ಹೀಗಾಗಿ ನಾನು ಅಲ್ಲಿಂದ ವಾಪಸ್ ಬಂದೆ. ಪುನಃ ಸರಸ್ವತಿ ಹೇಳಿದರು, ಈಗ ನಾನು ಹೇಳುವ ಮಾತುಗಳಿಂದ ನೀವು ದುಃಖಿತರಾಗಬೇಡಿ. ನನಗೆ ಅನಿಸುತ್ತಿದೆ, ನಾವು ಸೌಮ್ಯಾಳೊಂದಿಗೆ ಸಂಬಂಧವನ್ನು ಕಳೆದುಕೊಳ್ಳೋಣ.
ತನ್ನ ಅಮ್ಮನ ಬಾಯಿಂದ ಈ ಮಾತುಗಳನ್ನು ಕೇಳಿ ಪ್ರಶಾಂತ್ ಸ್ತಬ್ಧನಾದನು. ಆಗ ಪಾರು ತನ್ನ ಅತ್ತೆಯನ್ನು ತಡೆಯುತ್ತಾ ಹೇಳಿದಳು, ಅತ್ತೆ, ನೀವು ಹೀಗೆ ಯೋಚನೆ ಮಾಡಲು ಹೇಗೆ ಸಾಧ್ಯ? ಅವಳು ನಿಮ್ಮ ಮಗಳು. ಮಗಳು ದಾರಿ ತಪ್ಪಿ ಹೋಗುತ್ತಿದ್ದರೆ ಅವಳನ್ನು ಸರಿದಾರಿಗೆ ತರುವುದು ಅಪ್ಪ ಅಮ್ಮನ ಕರ್ತವ್ಯ. ಸಂಬಂಧ ಕಳೆದುಕೊಳ್ಳುವುದರಿಂದ ಯಾವುದೇ ಬದಲಾವಣೆ ಬರುವುದಿಲ್ಲ. ಆಗ ಸರಸ್ವತಿ ಹೇಳಿದರು, ನಾನು ಇಂದು ಅಸಹಾಯಕ ಭಾವನೆಯನ್ನು ಅನುಭವಿಸುತ್ತಿದ್ದೇನೆ. ನಾನು ಮತ್ತು ನಿಮ್ಮ ಅಪ್ಪಾಜಿ ಅವಳಿಗೆ ಬೇಕಿರುವ ಎಲ್ಲ ಸಂತೋಷವನ್ನು ನೀಡಿದೆವು. ಆದರೆ ಅವಳನ್ನು ಒಬ್ಬ ಒಳ್ಳೆಯ ಮನುಷ್ಯಳನ್ನಾಗಿ ಮಾಡಲಿಲ್ಲ. ಆಗ ಪಾರು ಅತ್ತೆಯನ್ನು ಸಮಾಧಾನ ಮಾಡುತ್ತಾ ಹೇಳಿದಳು, ಅಮ್ಮ, ಅದೆಲ್ಲ ಬಿಡಿ. ಇದು ಧೈರ್ಯ ಕಳೆದುಕೊಳ್ಳುವ ಸಮಯವಲ್ಲ. ಧೈರ್ಯವಾಗಿ ಎಲ್ಲವನ್ನು ನಿಭಾಯಿಸಬೇಕು. ನೀವು ಧೈರ್ಯವಾಗಿರಿ. ಕೆಲವು ದಿನಗಳ ನಂತರ ರಕ್ಷಾಬಂಧನ ಹಬ್ಬ ಬರುತ್ತದೆ. ಆಗ ಸೌಮ್ಯ ಇಲ್ಲಿಗೆ ಬರುತ್ತಾಳೆ. ನಾನು ಎಲ್ಲವನ್ನು ಸರಿ ಮಾಡುತ್ತೇನೆ. ನೀವು ಚಿಂತೆ ಮಾಡಬೇಡಿ. ತಮ್ಮ ಸೊಸೆಯ ಆತ್ಮವಿಶ್ವಾಸ ತುಂಬಿದ ಉತ್ಸಾಹದ ಮಾತುಗಳನ್ನು ಕೇಳಿ ಸರಸ್ವತಿ ಸಮಾಧಾನಗೊಂಡು ಹೇಳಿದರು, ನನಗೆ ನಿನ್ನ ಮೇಲೆ ವಿಶ್ವಾಸ ಇದೆ. ನೀನು ಎಲ್ಲವನ್ನೂ ಸರಿಪಡಿಸುವೆ ಎನ್ನುವುದು ನನಗೆ ಗೊತ್ತಿದೆ. ರಕ್ಷಾಬಂಧನಕ್ಕೆ ಸ್ವಲ್ಪ ದಿನಗಳ ಮೊದಲೇ ಸೌಮ್ಯ ತವರು ಮನೆಗೆ ಬರುವ ತಯಾರಿ ಮಾಡಿಕೊಂಡಳು. ತನ್ನ ಅಣ್ಣನಿಗೆ ರಾಖಿ ಮತ್ತು ಸಿಹಿಯನ್ನು ಖರೀದಿಸಿದಳು. ತನ್ನ ತವರು ಮನೆಗೆ ಹೋಗುವ ನೆನಪು ಮಾಡಿಕೊಂಡು ಅವಳು ಸಂತೋಷ ಪಡುತ್ತಿದ್ದಳು. ರಕ್ಷಾಬಂಧನ ಹಬ್ಬದಂದು ಅವಳು ತನ್ನ ತವರು ಮನೆಗೆ ಬಂದಳು. ಬರುತ್ತಿದ್ದಂತೆ ಅಣ್ಣ ಮತ್ತು ಅತ್ತಿಗೆಯನ್ನು ಮಾತನಾಡಿಸಿದಳು. ಅವಳ ಕಣ್ಣುಗಳು ಅಮ್ಮನನ್ನು ಹುಡುಕುತ್ತಿದ್ದವು. ಆದರೆ ಅಮ್ಮ ಎಲ್ಲಿಯೂ ಕಾಣಿಸಲಿಲ್ಲ. ಸೌಮ್ಯ, ಬಂದೆಯಾ? ಬಾ ಕುಳಿತುಕೋ. ನಾನು ನಿನಗೆ ಕುಡಿಯಲು ತಿನ್ನಲು ಏನಾದರೂ ತೆಗೆದುಕೊಂಡು ಬರುತ್ತೇನೆ ಎಂದು ಪಾರು ಹೇಳಿದಳು. ಆಗ ಸೌಮ್ಯ ಹೇಳಿದಳು, ಅತ್ತಿಗೆ, ಅದರ ಅವಶ್ಯಕತೆ ಇಲ್ಲ. ಅಮ್ಮ ಎಲ್ಲಿ ಕಾಣಿಸುತ್ತಿಲ್ಲ? ಅವರು ಎಲ್ಲಿದ್ದಾರೆ? ಸೌಮ್ಯಾಳ ಮಾತು ಕೇಳಿ ಪಾರು ಬೇಜವಾಬ್ದಾರಿಯಿಂದ, ಅವರು ಇಲ್ಲೇ ಎಲ್ಲಾದರೂ ಇರಬಹುದು. ನನಗೇನು ಗೊತ್ತು? ನನಗೆ ಯಾವಾಗಲೂ ಅವರ ಹಿಂದೆ ಮುಂದೆ ಸುತ್ತಾಡುವುದೇ ಕೆಲಸವೇ? ನನಗೆ ಬೇರೆ ಕೆಲಸ ಇಲ್ಲವೇ? ತನ್ನ ಅತ್ತಿಗೆಯ ಮಾತು ಕೇಳಿ ಸೌಮ್ಯ ಆಶ್ಚರ್ಯಗೊಂಡಳು. ಆಗ ಪ್ರಶಾಂತ್ ಕೇಳಿದನು, ಸೌಮ್ಯ ಹೇಗಿದ್ದೀಯಾ? ಚೆನ್ನಾಗಿದೆಯಾ? ಭಾವ ಹೇಗಿದ್ದಾರೆ? ಅವರು ಚೆನ್ನಾಗಿದ್ದಾರೆ. ಮುಂದಿನ ತಿಂಗಳು ಮನೆಗೆ ಬರುತ್ತಾರೆ. ಆದರೆ ಅಮ್ಮ ಎಲ್ಲಿಯೂ ಕಾಣಿಸುತ್ತಿಲ್ಲ. ಅವರು ಎಲ್ಲಿದ್ದಾರೆ? ಸೌಮ್ಯ ಪುನಃ ಅದೇ ಪ್ರಶ್ನೆ ಕೇಳಿದಳು. ನಂತರ ಸೌಮ್ಯ ಸ್ವತಃ ತಾನೇ ಎದ್ದು ಹೋಗಿ ಅಮ್ಮನನ್ನು ಹುಡುಕಿದಳು. ಅಮ್ಮ, ಅಮ್ಮ, ಎಲ್ಲಿದ್ದೀರಾ? ನಿಮ್ಮ ಮಗಳು ಬಂದಿದ್ದಾಳೆ. ಸೌಮ್ಯಾಳಿಗೆ ತನ್ನ ಅಮ್ಮನ ಮೇಲೆ ತುಂಬ ಪ್ರೀತಿ. ಸರಸ್ವತಿ ಏನನ್ನೂ ಮಾತನಾಡಲಿಲ್ಲ. ಆಗ ಸೌಮ್ಯಾಳ ದೃಷ್ಟಿ ಬಾತ್ರೂಮ್ ಹತ್ತಿರ ಹೋಯಿತು. ಅವಳು ನೋಡಿದಳು, ಅವಳ ಅಮ್ಮ ಬಾತ್ರೂಮ್ ಹೊರಗೆ ಬಿದ್ದುಕೊಂಡಿದ್ದರು. ಅವಳು ಓಡುತ್ತಾ ಅವರ ಹತ್ತಿರ ಹೋದಳು. ಅಮ್ಮ, ಇದೇನಾಯಿತು ನಿಮಗೆ? ಈ ಪರಿಸ್ಥಿತಿಯಲ್ಲಿ ಇಲ್ಲಿ ಯಾಕೆ ಬಿದ್ದಿದ್ದೀರಿ? ಆಗ ಸೌಮ್ಯ ತನ್ನ ಅಣ್ಣ ಅತ್ತಿಗೆಯರನ್ನು ಕೂಗಿದಳು ಮತ್ತು ಹೇಳಿದಳು, ನೀವು ನನ್ನ ಅಮ್ಮನನ್ನು ಏಕೆ ಇಲ್ಲಿಟ್ಟಿದ್ದೀರಿ? ಸೌಮ್ಯ ಅಳುತ್ತಾ ಹೇಳಿದಳು. ಆಗ ಪಾರು ಹೇಳಿದಳು, ಸೌಮ್ಯ, ನೀನು ಈ ಮುದುಕಿಯನ್ನು ಬಿಟ್ಟು ಬಿಡು. ಹೊಟ್ಟೆ ಬಾಕ ಮುದುಕಿ. ಯಾವಾಗಲೂ ಏನನ್ನಾದರೂ ತಿನ್ನುತ್ತಲೇ ಇರುತ್ತಾರೆ. ಹೀಗಾಗಿ ಹೊಟ್ಟೆ ಹಾಳಾಗಿದೆ ಮತ್ತು ನಿನ್ನೆಯಿಂದ ಪೂರ್ತಿ ಕೋಣೆ ದುರ್ವಾಸನೆಯಿಂದ ತುಂಬುವಂತೆ ಮಾಡಿದ್ದಾರೆ. ಹೀಗಾಗಿ ನಾನು ಇವರನ್ನು ಬಾತ್ರೂಮ್ ಹೊರಗೆ ಇಟ್ಟಿದ್ದೇನೆ. ಈ ಮುದುಕಿ ಈಗ ಪದೇ ಪದೇ ಹಾಸಿಗೆ ಗಲೀಜು ಮಾಡುವುದಿಲ್ಲ.
ಈಗ ನನಗೆ ಪದೇ ಪದೇ ಸ್ವಚ್ಛ ಮಾಡುವ ತೊಂದರೆ ತಪ್ಪಿತು. ತನ್ನ ಅತ್ತಿಗೆಯ ಮಾತು ಕೇಳಿ ಸೌಮ್ಯ ಕೋಪದಿಂದ ಹೇಳಿದಳು, ಆದರೆ ಅತ್ತಿಗೆ, ಅಮ್ಮ ಇಷ್ಟಪಟ್ಟು ಏನನ್ನಾದರೂ ತಿಂದಿರಬಹುದು. ಅದಕ್ಕೆ ಏನೀಗ? ವೃದ್ಧಾಪ್ಯದಲ್ಲಿ ಏನನ್ನೂ ತಿನ್ನಬಾರದೆ? ನೀವು ಅವರಿಗೆ ಔಷಧಿ ಕೊಡಿಸಬೇಕಿತ್ತು. ಇವರನ್ನು ಇಷ್ಟು ಕೇರ್ಲೆಸ್ ಮಾಡುವ ಅವಶ್ಯಕತೆ ಏನಿತ್ತು? ಸೌಮ್ಯ ತನ್ನ ಅಮ್ಮನನ್ನು ಎತ್ತಿ ಅವರ ಕೋಣೆಗೆ ಕರೆದುಕೊಂಡು ಬಂದಳು. ಆದರೆ ಅವಳ ಅತ್ತಿಗೆ ಪಾರು ಅವರನ್ನು ಹಾಸಿಗೆ ಮೇಲೆ ಮಲಗಲು ಬಿಡಲಿಲ್ಲ. ಅವರನ್ನು ಕೆಳಗೆ ನೆಲದ ಮೇಲೆ ಮಲಗುವಂತೆ ಮಾಡಿ ಹೇಳಿದಳು. ಈ ಮುದುಕಿ ಹಾಸಿಗೆ ಪೂರ್ತಿ ಕೊಳಕು ಮಾಡುತ್ತಾಳೆ. ಆಗ ಸೌಮ್ಯ ಕಣ್ಣಲ್ಲಿ ನೀರು ತುಂಬಿಕೊಂಡು ಹೇಳಿದಳು, ಅಣ್ಣ, ಅತ್ತಿಗೆ, ನೀವು ಮೊದಲು ಹೀಗೆ ಇರಲಿಲ್ಲ. ಈಗ ನಿಮಗೆ ಏನಾಗಿದೆ? ಆಗ ಪಾರು ಹೇಳಿದಳು, ಸೌಮ್ಯ, ನಮ್ಮ ಮನೆಯ ವಿಷಯದಲ್ಲಿ ನೀನು ಮಾತನಾಡಬೇಡ. ಇದು ಸರಿ ಇರುವುದಿಲ್ಲ. ಇದು ನಿನ್ನ ಮನೆಯಲ್ಲ. ನೀನು ಈ ಮನೆಯ ಅತಿಥಿ. ಇದು ನನ್ನ ಮನೆ. ಗಂಡನ ಮನೆಯ ಮೊದಲ ಅಧಿಕಾರ ಅವನ ಹೆಂಡತಿಗೆ ಇರುತ್ತದೆ. ನೀನು ಒಂದು ದಿನದ ಮಟ್ಟಿಗೆ ಈ ಮನೆಗೆ ಬಂದಿರುವ ಅತಿಥಿ ಮತ್ತು ನಾನು ಈ ಮನೆಯ ಮಾಲೀಕಳು. ನನಗೆ ಇಷ್ಟ ಬಂದಂತೆ ನಾನು ಇರುತ್ತೇನೆ. ಆಗ ಸೌಮ್ಯ ಕೋಪದಿಂದ ಹೇಳಿದಳು, ಅತ್ತಿಗೆ, ನಿಮಗೆ ಎಷ್ಟು ಧೈರ್ಯ ನನ್ನನ್ನು ಅತಿಥಿ ಎಂದು ಹೇಳಲು? ನಾನು ಈ ಮನೆಯ ಮಗಳು. ನನಗೂ ಈ ಮನೆಯ ಮೇಲೆ ಹಕ್ಕಿದೆ. ಆದರೆ ನಿಮಗೆ ಇಬ್ಬರಿಗೂ ಏನಾಗಿದೆ? ನೀವು ಮನುಷ್ಯರಾಗಿ ಇನ್ನೊಬ್ಬ ಮನುಷ್ಯರ ಜೊತೆ ಇಷ್ಟು ಕೆಟ್ಟದಾಗಿ ನಡೆದುಕೊಳ್ಳಲು ಹೇಗೆ ಸಾಧ್ಯ? ಕೊನೆ ಪಕ್ಷ ವೃದ್ಧರಿಗೆ ಅವರ ವಯಸ್ಸಿಗಾದರೂ ಮರ್ಯಾದೆ ಕೊಡಿ. ಮತ್ತು ಅಣ್ಣ, ನೀನು ಕೂಡ ನಿನ್ನ ಹೆಂಡತಿಯ ಜೊತೆ ಸೇರಿಕೊಂಡಿದ್ದೀಯಾ? ಅವರು ನನ್ನ ಅಮ್ಮನ ಜೊತೆ ಎಷ್ಟೊಂದು ಕೆಟ್ಟದಾಗಿ ನಡೆದುಕೊಳ್ಳುತ್ತಿದ್ದಾರೆ. ಆದರೂ ನಿನಗೆ ಯಾವುದೇ ವ್ಯತ್ಯಾಸ ಆಗುತ್ತಿಲ್ಲವೇ? ನೀನು ನಿನ್ನ ಹೆಂಡತಿಯ ಗುಲಾಮನಾದೆಯಾ? ಮತ್ತು ಅತ್ತಿಗೆ, ನೀವು ಈ ಮನೆಯ ಮಾಲೀಕರಾದರೂ ಈ ಮನೆ ನನ್ನ ಅಮ್ಮನ ಮಗನದು ಕೂಡ. ನೀವು ಇದನ್ನೆಲ್ಲ ಹೇಗೆ ಮರೆತ್ರಿ? ಆಗ ತಮ್ಮ ಮಗಳ ಮಾತು ಕೇಳಿ ಸರಸ್ವತಿಯವರು ತುಂಬ ಕೋಪಗೊಂಡರು. ಅವರು ಅದೇ ಸಮಯದಲ್ಲಿ ಎದ್ದು ಕುಳಿತರು ಮತ್ತು ತಮ್ಮ ಮಗಳ ಕೆನ್ನೆಗೆ ಜೋರಾಗಿ ಹೊಡೆದರು. ಇದನ್ನೆಲ್ಲ ನೋಡಿದ ಸೌಮ್ಯಾಳಿಗೆ ನಿಂತ ನೆಲ ಕುಸಿದಂತಾಯಿತು. ಏಟಿನಿಂದ ಕೆಂಪಗಾದ ತನ್ನ ಕೆನ್ನೆಯ ಮೇಲೆ ಕೈ ಹಾಕಿ ಸೌಮ್ಯ ಕೋಪದಿಂದ ನಿಂತಳು. ಇದೆಲ್ಲ ಏನಮ್ಮ? ಆಗ ಸರಸ್ವತಿ ಕೋಪದಿಂದ ಹೇಳಿದರು, ಬಾಯಿ ಮುಚ್ಚು ಸೌಮ್ಯ. ಈ ಮಾತುಗಳು ನಿನ್ನ ಬಾಯಿಂದ ಬರುವುದು ಶೋಭೆಯಲ್ಲ. ಒಂದು ಆಶ್ಚರ್ಯದ ಸಂಗತಿ ಅಂದರೆ ನೀನು ಏನು ಗೊತ್ತೇ ಇಲ್ಲದವಳಂತೆ ಆಡುತ್ತೀಯಾ? ನೀನು ಯಾವ ವ್ಯಕ್ತಿಯ ಹೆಂಡತಿಯಾಗಿದ್ದೀಯೋ ಆ ವ್ಯಕ್ತಿಯ ಅಪ್ಪ ಅಮ್ಮನ ಜೊತೆ, ಅಂದರೆ ನಿನ್ನ ಅತ್ತೆ ಮಾವನ ಜೊತೆ ಹೇಗೆ ನಡೆದುಕೊಳ್ಳುತ್ತಿದ್ದೀಯಾ? ಅವರಿಗೆ ಹೇಗೆ ತೊಂದರೆ ಕೊಟ್ಟು ದುಃಖಿತರನ್ನಾಗಿ ಮಾಡುವೆ? ಅವರು ಇಷ್ಟದ ತಿಂಡಿ ಮಾಡಿಕೊಂಡರೆ ನೀನು ಅವರ ಕೈಯಿಂದ ಕಿತ್ತು ಬಿಸಾಡುವೆ. ಅವರ ಜೊತೆ ಎಷ್ಟು ಜೋರಾದ ಧ್ವನಿಯಲ್ಲಿ ಮಾತನಾಡಿ ಅವರನ್ನು ಅಸಹಾಯಕರನ್ನಾಗಿ ಮಾಡಿರುವೆ. ಊಟ ತಿಂಡಿಗೂ ಪರದಾಡುವಂತೆ ಮಾಡುತ್ತಿರುವೆ. ಅವರ ಜೊತೆ ಹೀಗೆಲ್ಲ ನಡೆದುಕೊಳ್ಳುವ ಮೊದಲು ನಿನಗೆ ಈ ಮಾತುಗಳು ನೆನಪಾಗಲಿಲ್ಲವೇ? ಇದನ್ನೆಲ್ಲ ಕೇಳಿ ಸೌಮ್ಯ ಆಶ್ಚರ್ಯಗೊಂಡು ಹೇಳಿದಳು, ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು? ನಾಚಿಕೆ ಇಲ್ಲದವಳೆ, ನೀನು ಆ ದಿನ ಅತ್ತೆ ಮಾವಂದಿರನ್ನು ಗೋಳು ಹೊಯ್ದುಕೊಳ್ಳುತ್ತಿರುವಾಗ ನಾನು ಬಾಗಿಲಲ್ಲೇ ನಿಂತು ಎಲ್ಲವನ್ನು ಕೇಳಿಸಿಕೊಂಡಿದ್ದೆ. ಆ ದಿನವೇ ನಾನು ನಿನ್ನೊಂದಿಗೆ ಎಲ್ಲ ಸಂಬಂಧವನ್ನು ಕಳೆದುಕೊಳ್ಳಲು ಬಯಸಿದ್ದೆ. ನಿನ್ನ ಅತ್ತಿಗೆ ಹೇಳಿದ್ದರಿಂದ ನಾನು ಸಮಾಧಾನಗೊಂಡು ನಿನ್ನ ಸಂಬಂಧವನ್ನು ಉಳಿಸಿಕೊಂಡೆ. ಇದನ್ನೆಲ್ಲ ಕೇಳಿದ ಸೌಮ್ಯ ನೆಲದ ಮೇಲೆ ಕುಸಿದು ಕುಳಿತು ಯೋಚನೆಯಲ್ಲಿ ಮುಳುಗಿದಳು. ನಂತರ ಸರಸ್ವತಿ ಹೇಳಿದರು, ಸೌಮ್ಯ, ನಾವು ನಿನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಪೂರೈಸಿದ್ದೆವು. ಒಳ್ಳೆಯ ಸಂಸ್ಕಾರ ಕೊಟ್ಟು ಬೆಳೆಸಿದ್ದೆವು. ಮತ್ತು ನೀನು ಯಾವ ವ್ಯಕ್ತಿಯ ಹೆಂಡತಿಯಾಗಿದ್ದೀಯೋ ಆ ವ್ಯಕ್ತಿಯ ಅಪ್ಪ ಅಮ್ಮನನ್ನು ತಿರಸ್ಕಾರ ಮಾಡುತ್ತಿರುವೆ. ಯಾವ ವ್ಯಕ್ತಿಯ ಹಣದಿಂದ ನೀನು ಆಡಂಬರದ ಜೀವನ ಮಾಡುತ್ತಿರುವೆ ಆ ವ್ಯಕ್ತಿಯ ಜನ್ಮದಾತರನ್ನು ನೀನು ಬೈಯುವುದು, ಅವಮಾನ ಮಾಡುವುದು ಮಾಡುತ್ತಿರುವೆ. ನಾನು ಮತ್ತು ನಿನ್ನ ಅಪ್ಪಾಜಿ ನಿನಗೆ ಇದೇ ಸಂಸ್ಕಾರ ಕೊಟ್ಟಿದ್ದೇವಾ? ಸ್ವಲ್ಪ ಯೋಚಿಸು. ನಿನ್ನ ಸ್ವರ್ಗವಾಸಿ ಅಪ್ಪಾಜಿ ನಿನ್ನ ಈ ವ್ಯವಹಾರವನ್ನು ನೋಡಿದರೆ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆಯೇ? ಮತ್ತು ನಿನ್ನ ಗಂಡನಿಗೆ ನೀನು ಅವರ ಅಪ್ಪ ಅಮ್ಮನ ಜೊತೆ ನಡೆದುಕೊಳ್ಳುವ ರೀತಿ ಗೊತ್ತಾದರೆ ಅವನಿಗೆ ಹೇಗೆ ಅನಿಸಬೇಡ? ನೀನು ಅವರ ವೃದ್ಧ ಅಪ್ಪ ಅಮ್ಮನನ್ನು ಈ ರೀತಿ ಗೋಳು ಹೊಯ್ದುಕೊಂಡರೆ ಅವನಿಗೆ ಅದು ಸರಿ ಅನಿಸುತ್ತದೆಯೇ? ಅವನು ನಿನ್ನನ್ನು ಕ್ಷಮಿಸುತ್ತಾನೆ ಎಂದುಕೊಂಡಿದ್ದೀಯಾ? ಇಲ್ಲ, ನಿನ್ನ ಜೊತೆಗಿನ ಸಂಬಂಧವನ್ನು ಕಳೆದುಕೊಳ್ಳುತ್ತಾನೆ. ಇದಕ್ಕೂ ಮೊದಲು ನೀನು ನಿನ್ನ ಅತ್ತಿಗೆ ನನ್ನನ್ನು ತಿರಸ್ಕರಿಸುವುದನ್ನು ನೋಡಿರುವೆಯಲ್ಲ. ನಿನ್ನ ಅತ್ತಿಗೆ ನನ್ನನ್ನು ಎಷ್ಟು ಗೌರವಿಸುತ್ತಾಳೆ ಮತ್ತು ನನ್ನನ್ನು ದೇವರಂತೆ ಪೂಜಿಸುತ್ತಾಳೆ. ಎಷ್ಟೊಂದು ಸಂಸ್ಕಾರವಂತೆ ಅವಳು. ಹಗಲು ರಾತ್ರಿ ನನ್ನ ಸೇವೆ ಮಾಡುತ್ತಾಳೆ. ಇಲ್ಲಿಯವರೆಗೆ ಅವಳು ನನ್ನ ಜೊತೆ ಧ್ವನಿ ಎತ್ತಿ ಮಾತನಾಡಿಲ್ಲ. ಯಾವಾಗಲೂ ಅಮ್ಮ ಅಮ್ಮ ಎಂದು ಕರೆಯುತ್ತಿರುತ್ತಾಳೆ. ನನ್ನ ಹಿಂದೆ ಮುಂದೆ ಸುತ್ತುತ್ತಿರುತ್ತಾಳೆ. ಮತ್ತು ಮಗಳೇ, ನೀನು ಏಕೆ ಹೀಗಾದೆ? ಯಾವಾಗಿಂದ ಇಷ್ಟು ಕಠೋರಳಾದೆ? ಇದನ್ನು ಕೇಳಿ ಸೌಮ್ಯ ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ಅಮ್ಮನಲ್ಲಿ ಕ್ಷಮೆ ಕೇಳಿದಳು. ಅಮ್ಮ, ನನ್ನಿಂದ ತುಂಬ ದೊಡ್ಡ ತಪ್ಪಾಗಿದೆ. ನಾನು ಯೋಚಿಸಿದ್ದೆ ನನ್ನ ಸಂಬಂಧ ಕೇವಲ ನನ್ನ ಗಂಡನೊಂದಿಗೆ ಮಾತ್ರ ಮತ್ತು ನನ್ನ ಮಾವ ಅತ್ತೆಯನ್ನು ಇಬ್ಬರು ಅಣ್ಣ ತಮ್ಮಂದಿರು ನೋಡಿಕೊಳ್ಳಬೇಕು. ಆದರೆ ನನ್ನ ಭಾವ ಅತ್ತೆ ಮಾವನನ್ನು ನನ್ನ ಜೊತೆ ಬಿಟ್ಟು ಹೋದರು. ಇದರಿಂದಾಗಿ ನನಗೆ ಕೋಪ ಬರುತ್ತಿತ್ತು. ನಾನು ಒಬ್ಬಳೇ ಏಕೆ ಇವರನ್ನು ನೋಡಿಕೊಳ್ಳಬೇಕು? ಇಬ್ಬರಿಗೂ ಸಮಾನವಾದ ಹಕ್ಕು ನೀಡಲಾಗಿದೆ. ಇದಕ್ಕೆ ಅವಳ ಅಮ್ಮ ಅವಳಿಗೆ ಅರ್ಥ ಮಾಡಿಸುತ್ತಾ ಹೇಳಿದರು, ಮಗಳೇ, ಅವರು ಮಾಡಿರುವ ಕರ್ಮಫಲ ಅವರಿಗೆ. ನೀನು ಏನು ಮಾಡಬೇಕೋ ಅದನ್ನು ಮಾಡು. ಅವರು ಅತ್ತೆ ಮಾವನವರನ್ನು ನೋಡಿಕೊಳ್ಳದಿದ್ದರೆ ಅದು ಅವರ ತಪ್ಪು. ಆದರೆ ನೀನು ಯಾಕೆ ಇವರ ಪಾಪದಲ್ಲಿ ಪಾಲುದಾರಳಾಗುವೆ? ನೀನು ಕೂಡ ಅವರ ಹಾಗೆ ಮಾಡಿದರೆ ನಿನಗೂ ಅವರಿಗೂ ಏನು ವ್ಯತ್ಯಾಸ ಇರುತ್ತದೆ? ನೀನೇ ಯೋಚನೆ ಮಾಡು ಮಗಳೇ. ಅಮ್ಮನ ಮಾತು ಕೇಳಿ ಸೌಮ್ಯ ತನ್ನ ಅಮ್ಮ ಮತ್ತು ಅಣ್ಣ ಅತ್ತಿಗೆಯರೊಂದಿಗೆ ಕ್ಷಮೆ ಕೇಳಿದಳು. ತನ್ನ ತಪ್ಪಿನ ಅರಿವಾಗಿ ಅವಳು ಗಂಡನ ಮನೆಗೆ ಬಂದಳು. ಬರುತ್ತಿದ್ದಂತೆ ಅವಳು ತನ್ನ ಅತ್ತೆ ಮಾವನವರ ಕಾಲಿಗೆ ಬಿದ್ದಳು ಮತ್ತು ಅಳುತ್ತಾ ಬೇಡಿಕೊಂಡಳು, ಅಮ್ಮ, ಅಪ್ಪಾಜಿ, ನೀವು ನನ್ನನ್ನು ಕ್ಷಮಿಸಿ. ನಾನು ನಿಮ್ಮಿಬ್ಬರ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ. ನಾನು ಎಂದಿಗೂ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನಿಮ್ಮನ್ನು ಗೌರವಿಸಲಿಲ್ಲ. ನನ್ನನ್ನು ಕ್ಷಮಿಸಿಬಿಡಿ. ಇನ್ನು ಮುಂದೆ ನಾನು ಈ ರೀತಿ ನಡೆದುಕೊಳ್ಳುವುದಿಲ್ಲ. ಸೌಮ್ಯಾಳ ಅತ್ತೆ ಮಾವ ಅವಳನ್ನು ಕ್ಷಮಿಸಿದರು ಮತ್ತು ಹೇಳಿದರು, ಮಗಳೇ, ನಿನಗೆ ಗೊತ್ತಾ, ತಂದೆ ತಾಯಿಗಳಿಗೆ ತಮ್ಮ ವೃದ್ಧಾಪ್ಯದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಮಕ್ಕಳ ಅವಶ್ಯಕತೆ ಇರುತ್ತದೆ. ನಿನ್ನಿಂದ ನಾವು ಹೆಚ್ಚಿಗೆ ಏನನ್ನೂ ನಿರೀಕ್ಷಿಸುವುದಿಲ್ಲ. ಕೇವಲ ಇಷ್ಟನ್ನೇ ನಿರೀಕ್ಷಿಸುತ್ತೇವೆ. ನಮ್ಮ ಜೊತೆ ಪ್ರೀತಿಯಿಂದ ಮಾತನಾಡಿದರೆ ಸಾಕು, ನಮಗೆ ಇದೇ ದೊಡ್ಡ ವಿಷಯ. ಇದನ್ನು ಕೇಳಿ ಸೌಮ್ಯ ಕಣ್ಣೀರು ಒರೆಸಿಕೊಳ್ಳುತ್ತಾ ಹೇಳಿದಳು, ಅಪ್ಪ, ಅಮ್ಮ, ನಾನು ನಿಮ್ಮ ಜೊತೆ ಪ್ರೀತಿಯಿಂದ ಮಾತನಾಡುವುದಲ್ಲದೆ ನಿಮಗೆ ಪ್ರೀತಿಯಿಂದ ಊಟವನ್ನು ತಿನ್ನಿಸುತ್ತೇನೆ. ಹೀಗೆ ಹೇಳುತ್ತಾ ಅವಳು ಅಡುಗೆ ಮನೆಗೆ ಹೋದಳು ಮತ್ತು ಸ್ವಾದಿಷ್ಟವಾದ ಪಾಯಸ ಮಾಡಿಕೊಂಡು ಬಂದಳು ಮತ್ತು ಹೇಳಿದಳು, ತೆಗೆದುಕೊಳ್ಳಿ ಅಪ್ಪ ಅಮ್ಮ, ಇಂದು ನೀವು ನನ್ನ ಕೈಯಾರೆ ಮಾಡಿದ ಪಾಯಸವನ್ನು ತಿನ್ನಿ. ಇದನ್ನೆಲ್ಲ ನೋಡಿದ ಮಂಜುನಾಥ್ ಮತ್ತು ಮಹಿಮಾರ ಕಣ್ಣಲ್ಲಿ ಆನಂದ ಬಾಷ್ಪ ಬಂದಿತ್ತು. ಅವರು ತಮ್ಮ ಸೊಸೆಗೆ ತುಂಬು ಹೃದಯದ ಆಶೀರ್ವಾದ ಮಾಡಿದರು. ಸ್ನೇಹಿತರೆ, ನಾವು ನಮ್ಮ ತಂದೆ ತಾಯಿಗಳ ಸೇವೆ ಮಾಡಬೇಕು, ಅವರನ್ನು ಗೌರವಿಸಬೇಕು. ಜಗತ್ತು ಎಷ್ಟೇ ಆಧುನಿಕತೆಯನ್ನು ಪಡೆದುಕೊಂಡರೂ ನಾವು ನಮ್ಮ ಸಂಸ್ಕಾರವನ್ನು ಮರೆಯಬಾರದು.
ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯಗಳು ಅಮೂಲ್ಯವಾದವು. ಅವುಗಳನ್ನು ಕಳೆದುಕೊಂಡರೆ ನಮಗೂ ಪ್ರಾಣಿಗಳಿಗೂ ಯಾವುದೇ ವ್ಯತ್ಯಾಸ ಇರುವುದಿಲ್ಲ. ನಮ್ಮ ಮನೆಯ ಹಿರಿಯರು ಗೌರವಕ್ಕೆ ಅರ್ಹರಾಗಿರುತ್ತಾರೆ. ಅವರ ಹಕ್ಕು ಅವರಿಗೆ ಕೊಡಬೇಕು. ವೀಕ್ಷಕರೇ, ನಮ್ಮ ಈ ಕಥೆಯು ನಿಮಗೆ ಹೇಗೆ ಅನಿಸಿತು? ನಮ್ಮ ಕಥೆ ನಿಮಗೆ ಇಷ್ಟವಾದರೆ ಅವಶ್ಯವಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.